ಹಸಿರು ಹಳ್ಳಿ ಮತ್ತು ಕಾಡು. ಒಂದು ವೇಳೆ ಕಾಲದಲ್ಲಿ ಹಸಿರು ಹೊಲಗಳು, ಹೂವಿನ ಗಿಡಗಳು ಮತ್ತು ನದಿ ಹರಿಯುವ ಒಂದು ಸುಂದರ ಹಳ್ಳಿ ಇತ್ತು. ಆ ಹಳ್ಳಿಯ ಬಳಿ ದಟ್ಟ ಕಾಡು ಇದ್ದಿತು. ಹಳ್ಳಿಯವರು ಕಾಡು ದಾಟಲು ಹೆದರುತ್ತಿದ್ದರು. ಕೋಟೆ ಮತ್ತು ಕಟ್ಟೆ ಸ್ನೇಹಿತರಾಗುತ್ತಾರೆ. ಆ ಕಾಡಿನಲ್ಲಿ ಬೃಹತ್ ಆನೆ ಕೋಟೆ ಮತ್ತು ಚುಟುಕು ಬೆಕ್ಕು ಕಟ್ಟೆ ಇರುವವರು. ಅವು ಇಬ್ಬರೂ ವಿಭಿನ್ನವಾಗಿದ್ದರೂ ಹೃದಯದಿಂದ ಗೆಳೆಯರು. ದಿನವೂ ಕಾಡಿನಲ್ಲಿ ಅಲೆದಾಡುತ್ತಾ ಪಕ್ಷಿಗಳ ಹಾಡು ಕೇಳುತ್ತಾ ಕಾಲ ಕಳೆಯುತ್ತಿದ್ದರು. ಹಳ್ಳಿಗೆ ಬರುವ ಅಪಾಯ. ಒಂದು ದಿನ ಹಳ್ಳಿಗೆ ಅಪರಿಚಿತ ವ್ಯಕ್ತಿಗಳು ಬಂದರು. ಅವರು ಹಳ್ಳಿಯ ಸೌಂದರ್ಯ ನೋಡುತ್ತಾ ಅದನ್ನು ಬಲವಂತವಾಗಿ ತಮ್ಮದಾಗಿಸಬೇಕು ಎನ್ನುವ ದುಷ್ಟಯತ್ನ ಮಾಡಿದರು. ಹಳ್ಳಿಯವರು ಆತಂಕದಿಂದ ನಡೆದುಕೊಂಡರು. ಕಟ್ಟೆ ಸಭೆಯಲ್ಲಿ ಧೈರ್ಯ ತುಂಬುತ್ತದೆ. ಜನರು ಹೆದರಿದಾಗ ಕಟ್ಟೆ ಸಭೆ ಕೂಡಿಸಿ ಧೈರ್ಯ ತುಂಬುತ್ತಾ ಹೇಳಿತು, ನಾವು ಒಂದಾಗಿ ನಿಲ್ಲಿದರೆ ಯಾರೂ ನಮಗೆ ಏನು ಮಾಡಲಾಗದು. ಆದ ಮಾತುಗಳು ಎಲ್ಲರ ಮನದಲ್ಲಿ ಆತ್ಮವಿಶ್ವಾಸ ಮೂಡಿಸಿತು. ಕೋಟೆ ಕಾಡಿನ ಪ್ರಾಣಿಗಳನ್ನು ಕರೆತರುತ್ತದೆ. ಕಟ್ಟೆ ಮಾತು ಕೇಳಿ ಕೋಟೆ ಕಾಡಿನ ಮೃಗಗಳಿಗೆ ಕರೆಹಾಕಿತು. ಹಿಮ್ಮಡಿಗಳು, ಮೃಗಗಳು, ಹಕ್ಕಿಗಳು ಎಲ್ಲರೂ ಬಂದು ಹಳ್ಳಿ ಜನರೊಂದಿಗೆ ಕೈಜೋಡಿಸಿದರು. ಹಳ್ಳಿ ಜನ ಕೋಟೆ ಕಟ್ಟೆ ಒಟ್ಟಾಗಿ ಎದುರಿಸುತ್ತಾರೆ. ಅವರ ಒಗ್ಗಟ್ಟನ್ನು ನೋಡಿ ದುಷ್ಟ ಜನ ಬೆದರಿ ಹಳ್ಳಿಯಿಂದ ಹೊರಟರು. ಎಲ್ಲರೂ ಒಟ್ಟಾಗಿ ಶಕ್ತಿಯಾಗಿ ಎದುರಿಸಿದರು. ಹಳ್ಳಿ ಮತ್ತೆ ಶಾಂತಿಯುತವಾಗುತ್ತದೆ. ಅಂತೂ ಹಳ್ಳಿ ಮತ್ತೆ ಶಾಂತಿಯುತವಾಗಿ ಪರಿವರ್ತಿತವಾಯಿತು. ಖೌಟ್ ಮತ್ತು ಖೆರ್ ಹಳ್ಳಿಯ ಮಾವು ಮರದ ತಳದಲ್ಲಿ ತಮಗೆ ಇಷ್ಟವಾದ ನೆಲೆಯನ್ನಾಯಿತು. ಜನರು ಸಂತೋಷದಿಂದ ದಿನ ಕಳೆದರು.